ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಇವಾಗ ಶುರು ಮಾಡಿದ್ದೀನಿ. ಎಲ್ಲ ಹೊರಗಡೆ ಹೊರಡೋದಿದೆ. ಎಲ್ಗೆ ರೀ?
ಸೊ ಮೊನ್ನೆ ಜಿ ಟಿ ಮಾಲ್ಗೆ ಹೋಗಿದ್ದಲ್ಲ ಗೈಸ್, ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ದಿನ ಅಲ್ಲಿ ಒಂದು ಕೂಪನ್ ಕೊಟ್ಟಿದ್ದರು, ಫಿಲ್ ಮಾಡ್ಬಿಟ್ಟು ಕೊಡಿ ಒಂದು ಅಂತ ಫಿಲ್ ಮಾಡಿಕೊಟ್ಟಿದ್ರು. ಸರ್ ಅದರಲ್ಲಿ ನೀವು ಗೆದ್ದಿದ್ದೀರ ಬನ್ನಿ ಸರ್ ನಿಮ್ಗೆ ಗಿಫ್ಟ್ ಕೊಡ್ತೀವಿ ಅಂತ ಕರೆದಿದ್ದಾರೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಸೊ ಎಲ್ಲಿ ಅಂದರೆ ಶಂಕರಮಠ ಮೋದಿ ಹಾಸ್ಪಿಟ್ಲ್ ಇದೆಯಲ್ಲ ಅಲ್ಲಿ. ಸೊ ಇವಾಗ ಹೋಗ್ಬಿಟ್ಟು ಕಲೆಕ್ಟ್ ಮಾಡ್ಕೊಂಬಿಟ್ಟು ಬರಬೇಕು.
ಏನೇನು ಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ.
ಹ್ಞೂ
ಸೊ ಬನ್ನಿ ತೋರಿಸ್ತೀವಿ ಏನು ಕೊಡ್ತೀವಿ ಏನು ಅಂತ ಹೇಳಿದರೆ. ಫಸ್ಟ್ ಟೈಮ್ ಕ್ರಿಯೇಟರ್ ಅಂತ ಹಾಕಿದ್ದೆ, ಅದಕ್ಕೆ ಮೋಸ್ಟ್ಲಿ ಸೆಲೆಕ್ಟ್ ಮಾಡಿದ್ದಾರೆ ಅಂತ ನನ್ನ ಅನಿಸಿಕೆ.
ಹ್ಞೂ ಹ್ಞೂ
ಸೊ ಬನ್ನಿ ನೋಡೋಣ ಅಲ್ಲಿ ಏನು ಕೊಡ್ತಾರೆ ಗಿಫ್ಟು, ಇಸ್ಕೊಂಡು ಬರೋಣ ಹೋಗ್ಬಿಟ್ಟು.
ನೋಡಿ ಗಾಯ್ಸ್,
ಫೈನಲಿ ಬಂದಿದ್ದಕ್ಕೆ ಬೆಳ್ಳಿದೊಂದು
ಲಕ್ಷ್ಮೀ ದೇವರು ಇದೇ ರೀತಿ ನಮ್ಮನೆಗೆ ಲಕ್ಷ್ಮಿ ಬರ್ತಾ ಇರಲಿ ಗೈಸ್,
ಕೊಟ್ಟಿದ್ದು ಬರ್ತಾ ಇರತ್ತೆ, ಬಾ ಬರ್ತಾ ಇದೆ ಯಾಕೆ.
ಇನ್ನೂ ಜಾಸ್ತಿ ಬರಲಿ ಅಂತ ಹೇಳ್ತಾ ಇರೋದು ನಾನು.
ಹ್ಞೂ
ಬರ್ತಾ ಇದೆ, ಇನ್ನೂ ಜಾಸ್ತಿ. ಗ್ರೌಂಡ್ ಫ್ಲೋರ್
ಹಾಂ ನೋಡಿ ಗೈಸ್, ಫೈನಲಿ ಬಂದು ಮನೆಗೆ.
ಖುಷಿ ಶೂನ್ಯಗಳೆಲ್ಲ ಕೆಳಗಡೆ.
ಐ ಖುಷಿ. ಸೊ ನಮ್ಮ ನವಿ ಮುಖದಲ್ಲಿ ಕಳೆ ನೋಡಿ ಗಾಯ್ಸ್.
ತುಂಬ ಖುಷಿ ಗೈಸ್ ನಾನು, ಯಾಕೆಂದರೆ ನನಗೆ ಲಕ್ಷ್ಮಿ ಸಿಕ್ಕಿದೆಯಲ್ಲ ಬೆಳ್ಳಿದು, ಒಂಥರ ಖುಷಿ.
ಹ್ಞೂ ಹ್ಯಾಪಿ. ಹ್ಞೂ ಹೌದು.
ಅದೇ ದೇವರು.
ಸೊ ನಾವು ಹೋಗಿದ್ದೆ ಯಾವುದು ಅಂದರೆ ಗೈಸ್, ಬನ್ನಿ ಮನೆಗೆ ಹೋಗ್ಬಿಟ್ಟು ಹೇಳ್ತೀನಿ ಏನು ಅಂತ. ನಡೀರೋ ನೋಡಿ ಗೈಸ್, ಸುಸ್ತಾಗೋಯ್ತು. ಅಲ್ಲಂತೂ ಮುಕ್ಕಾಲು ಗಂಟೆ ಹರಿಕತೆ ಕೇಳ್ಕೊಂಡು ಕೂತಿದ್ದಾಯ್ತು ಅವ್ರ ಹತ್ರ. ಸೊ ಅದೊಂದು ಟ್ರಾವೆಲ್ ಏಜೆನ್ಸಿ ಗೈಸ್ ನಾವು ಹೋಗಿದ್ದು. ಅವರು
ನಂಗಂತೂ ಖುಷಿ ಆಯ್ತು ಗೈಸ್, ಹೋಗೋಣ ಅಂತ ಅನ್ಕೊಂಡಿದ್ವಿ Goa ಗೆ, ಯಾವಾಗಂತ ಹೇಳಲ್ಲ.
ಅದಕ್ಕೆ ಅವರು ಹೆಣ್ಮಕ್ಳನ್ನ ಕರ್ಕೊಂಬಂದು ಜೊತೆ ಕೊಡ್ಬೇಕಾದ್ರೆ ಅಂತ ಹೇಳಿದವರು.
ನಂಗಂತೂ ಬೆಳ್ಳಿ ಸಿಕ್ಕಿದ್ದು ತುಂಬ ಖುಷಿ ಆಯ್ತು.
ನೋಡಿ ಗೈಸ್, ಬಂದು ಫೈನಲಿ ಇವ್ರಿಗೆ ಬರ್ತಾ ಐಸ್ ಕ್ರೀಮ್ ತಗೊಂಡು ಬಂದು ಬಿಚ್ಚು ಬಿಚ್ಚು ಅಂತ ಕೇಳ್ತಾ ಇದ್ದಾನೆ.
ಬೀಚ್ ಕೊಡೋಣ ಫಸ್ಟ್ ಅವರಿಗೆ, ಅವ್ರು ಸಮಾಧಾನವಾಗಿದ್ದರೆ ನಮ್ಮ ದೇವರು.
ಹ್ಞೂ ನೆಮ್ಮದಿ ಆಗ್ತಿ.
ವಾಸೆ
ಬ್ಯಾಗ್ ಮೇಲೆ ಬಿತ್ತು, ಬಟ್ಟೆ ಮೇಲೆ ಬಿತ್ತು. ಏ
ಡಯಟ್ ಗಾಯ್ಸ್, ಡಯಟ್ ಡಯಟ್ ತಿಂತ ಇಲ್ಲ.
ಹ್ಞೂ
ಅದು ನಮ್ಮನೆಯವರು ಇಲ್ಲ, ನನ್ನ ನಾನು ಇಲ್ಲ.
ಹೌದಾ, ಸರಿ ಓಕೆ.
ಹ್ಞೂ ಈ ಥರ ತಿಂತರಕ್ಕೆ ನನಗೆ ಡಾರ್ಕ್ ಚಾಕ್ಲೇಟ್ ಬೇಕು, ಕ್ರೇವಿಂಗ್ಸ್ ಆಯ್ತಾ ಇರುತ್ತೆ ನನಗೆ. ಇವ್ರು ಈ ಥರ ತಿಂತಾರೆ.
ಅಯ್ಯೋ, ದಿನಕ್ಕೆ ಒಂದು ಪೀಸ್ ತಿನ್ನು ಅಂತ ಡಾರ್ಕ್ ಚಾಕ್ಲೇಟ್ ಹೇಳಿರೋದು ನೀನು.
ನಾನು ಒಂದೇ ಪೀಸ್ ತಿಂದರೆ ಸುಮ್ಮನಿರ್ಬೋದು. ಏ ಅದು ಬಿಟ್ಟಾಕಿ ಗಾಯ್ಸ್. ಇವಾಗ ಏನಂದ್ರೆ ಖುಷಿಲಿ ಮಾತಾಡ್ಬೇಕಾದ್ರೆ ನಮ್ಮ ಮನೆಯವ್ರು ಏನಾರು ತೆಗ್ದ್ಬಿಟ್ಟು ಏನಾರು ಅಂದ್ಬಿಡ್ತಾರೆ ನನಗೆ.
ಹಾಂ ಓಕೆ ಗೈಸ್, ಹೋಗಿದ್ದಕ್ಕೆ ನಾಲ್ಕು ಗಿಫ್ಟ್ ಅಂತ ಹೇಳಿದ್ರು ಗೈಸ್, ನಾಲ್ಕು ಗಿಫ್ಟ್ ಕೊಟ್ಟಿದ್ದಾರೆ. ಸೊ
ಏನೇನು ಅಂದರೆ
ಕನಕಪುರ ಹತ್ರ ಯಾವುದೋ ಒಂದು ರೆಸಾರ್ಟ್ ಇದೆ ಅಂತ ಗೈಸ್, ಅಲ್ಲಿಗೆ ಹೋಗಿ ಅದುವೇ ವೀಕ್ ಡೇಸಲ್ಲೇ ಹೋಗ್ಬೇಕಂತೆ ಗೈಸ್.
ರೆಸಾರ್ಟ್ಗೆ ಹೋಗ್ಬೋದು, ಅದರಲ್ಲಿ ವೀಕ್ ಡೇಸಲ್ಲಿ ಹೋಗ್ಬೇಕು.
ವೀಕ್ ಡೇಸಲ್ಲಿ ಹೋಗ್ಬಿಟ್ಟು ಫ್ರೀಯಾಗಿ ಎಂಜಾಯ್ ಮಾಡ್ಕೊಂಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ.
ಆಮೇಲಿಂದ ಏನಂದರೆ ಅಲ್ಲಿ ಫುಡ್ಗೆ ನಾವೇ ಅಮೌಂಟ್ ಕಟ್ಕೋಬೇಕಂತೆ.
ಹ್ಞೂ
ಇದು
ಅದೇನೆ ರೆಸಾರ್ಟ್ದು.
ಅದು
ಇದು ಸಲೂನ್ದು, ಸಲೂನ್ ಸಲೂನ್ ವೋಚರ್ ಕೊಟ್ಟಿದ್ದಾರೆ ಗೈಸ್, ಐನೂರು ಐನೂರು ರೂಪಾಯಿ.
ಸಲೂನ್ದದು
ಸೊ ಬಸವೇಶ್ ನಗರದಲ್ಲಿ ಇದೆಯಂತೆ, ಹೋಗ್ಬಿಟ್ಟು
ಹಾಂ, ಫ್ರೀ. ಎರಡು ಕಡೆ ಇದೆ ಏನೋ ಅನ್ಸುತ್ತೆ.
ಹ್ಞೂ ಬಸವೇಶ್ ನಗರ ಇನ್ನೊಂದು ಕಡೆ ಎಲ್ಲ ಇದೆ ಅಂದರು. ಸೊ ಹೋಗ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಹ್ಞೂ ಹಾಂ, ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್.
ಸೊ ನಮ್ಮ ಪ್ರಕಾರ ನಾವು ಹೋಗಲ್ಲ ಗೈಸ್ ಇದಕ್ಕೆ.
ನಂಗೆ ಇಷ್ಟ ಗೈಸ್ ಹೋಗೋಕ್ಕೆ. ನಮ್ಮ ಮನೆಯವ್ರು ಬೇಡ, ಅದು ಹಂಗಾಗುತ್ತೆ ಹಿಂಗಾಗುತ್ತೆ ಅಂತ ಹೇಳ್ತಾರೆ.
ಐನೂರು ರೂಪಾಯಿಗೆ ಏನು ಮಾಡಿಸ್ಕೋತೀಯ ಹೋಗಿ?
ಬಿಡಿ, ಅದಕ್ಕೆ ಬೇರೆ ಎಕ್ಸ್ಟ್ರಾ ಅಮೌಂಟ್ ಕಟ್ಟಬೇಕಲ್ಲ ಅಂತ ನಮ್ಮ ಮನೆಯವರು. ಇದು ಏನಂದರೆ ನಾವು Goa ಹೋಗ್ಬೇಕಾದ್ರೆ Goa ಗೆ ಹೋಗ್ಬೋದು, ಎಲ್ಲಿಗೆ ಬೇಕಾದರೂ ಟ್ರಿಪ್ಗೆ.
ಹೈದ್ರಾಬಾದು, Goa ಮತ್ತು ಇನ್ನೊಂದು ನಾಲ್ಕು ಕಡೆ ಹೇಳಿದ್ದಾರೆ ಗೈಸ್.
ಹ್ಞೂ ನಮಗೆ Goa ಹೋಗ್ಬೇಕು ಅಂತ ಡಿಸೈಡ್ ಆಗಿದೆ ಗೈಸ್.
ಮನಾಲಿ, ಹೈದ್ರಾಬಾದು, ಕೋವಲಂ ಅಂತ ನಾಲ್ಕು ಕಡೆ ಹೇಳಿದ್ದಾರೆ.
ಆಮೇಲೆ ನನಗೆ ಅದೆಲ್ಲದಕ್ಕಿಂತ ಗೈಸ್ ನನಗೆ ತುಂಬ ಏನು ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದು ಅಂದರೆ ಇದು ಗೈಸ್. ನನಗೆ ಅಷ್ಟು ಬೆಳ್ಳಿದು ಗೈಸ್ ಇದು.
ಹ್ಞೂ
ಅದು ಬಂದಷ್ಟೇ ಖುಷಿ ಆಯಿತು ಗೈಸ್. ನಾನು ನನಗೆ ಲಕ್ಷ್ಮಿ ಸಿಕ್ಕಿದ್ದು ತುಂಬ ಅಂದರೆ ತುಂಬ ಖುಷಿ ಆಯಿತು ಗೈಸ್ ನನಗೆ. ದೇವ್ರೇ ಏನು ಕಾಪಾಡಮ್ಮ, ನಮ್ಮ ಸಬ್ಸ್ಕ್ರೈಬರ್ಗೆ, ನಮ್ಮ ಫಾಲೋವರ್ಸಿಗೆ, ಈ ನಮ್ಮನೆ ಫ್ಯಾಮಿಲಿಯವ್ರಿಗೆ ಎಲ್ಲರಿಗೂ ಕಾಪಾಡಪ್ಪ.
ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್
ನಂಗೆ ಕೆಟ್ಟದ್ದು ಬಯಸೋರಿಗೆ, ಒಳ್ಳೇದು ಬಯಸೋರಿಗೆ ಎಲ್ಲರಿಗೂ ಕಾಪಾಡು.
ಗೈಸ್. ಈ ರೆಸಾರ್ಟ್ಗೆ ಹೋಗ್ತೀವಿ ಅಂದರೆ ತೌಸಂಡ್ ಫೈವ್ ಹಂಡ್ರೆಡ್ ಆಗುತ್ತಂತೆ. ಸೊ ನೀವು ಸಿಕ್ಸ್ ಹಂಡ್ರೆಡ್ ರುಪೀಸ್ ಒಬ್ರಿಗೆ ಪೇ ಮಾಡಿಬಿಟ್ಟು ಹೋಗ್ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ.
ಇದೊಂಥರ ಗೈಸ್ ನನಗೆ ಫಸ್ಟ್ ಅವಾರ್ಡ್ ಬಂದಂಗೆ ಖುಷಿ ಆಗ್ತಿದೆ ಗೈಸ್.
ಹ್ಞೂ
ಪ್ರಾಮಿಸ್ ಆಗಲಿ ನನಗೆ ಎಷ್ಟು ಹೇಳೋಕ್ಕೆ ಆಗ್ತಾಯಿಲ್ಲ, ಅಷ್ಟು ಖುಷಿಯಾಗಿದೆ ಗೈಸ್.
ಸೊ ಯಾರಾದರೂ ಯೂಸ್ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಳಿ ಗೈಸ್, ನಾವು ಕೊಡ್ತೀನಿ.
ಹಾಂ, ಯಾರು ಯೂಸ್ ಮಾಡ್ಕೋತಾರೆ ಹೇಳಿ ಗೈಸ್, ನಾನೇ ಕೊಡ್ತೀನಿ ಫ್ರೀ.
ಸೊ ಅದು ಮಂಡೇ ಟು ಫ್ರೈಡೇನೇ ಹೋಗ್ಬೇಕಂತೆ ರೆಸಾರ್ಟ್ಗೆ, ವೀಕೆಂಡಲ್ಲಿಲ್ಲ.
ಫ್ಯಾಮಿಲಿಯವರಾಗಲಿ ಸಬ್ಸ್ಕ್ರೈಬರ್ಸ್ ಆಗಲಿ ಯಾರು ಕೇಳಿ ಗೈಸ್, ನಾನು ಕೊಟ್ಬಿಡ್ತೀನಿ. ನಾನು ಯೂಸ್ ಮಾಡಲ್ಲ ಈ ಸಲೂನ್ದು ಯೂಸ್ ಮಾಡಲ್ಲ ಪಕ್ಕ, ನನ್ನ ಹಸ್ಬೆಂಡ್ ಕರ್ಕೊಂಡೋಗಲ್ಲ.
ವೀಕ್ ಡೇಸಲ್ಲಿ ಹೋಗೋಕ್ಕಾಗಲ್ಲ, ಅದರಿಂದ. ಹ್ಞೂ ನಾನು ಕಟಿಂಗ್ ಮಾಡ್ಸೋಕೆ ಹೋಗ್ತೀನಿ ಬಿಡು.
ಇನ್ನು ರೆಸಾರ್ಟ್ಗೆ ಹೋಗ್ಬೋದು, ನಾನು Goa ಗೂ ಹೋಗ್ಬೋದು. ನೋಡೋಣ ಹೆಂಗಾಗುತ್ತೆ ಹಂಗೆ ಗೈಸ್. ಎಲ್ಲದಕ್ಕೂ ಹೋಗ್ಬೇಕು ಅಂತ ನನಗೂ ಆಸೆ ಇದೆ. ನನ್ನ ಹಸ್ಬೆಂಡ್ ಹೆಂಗೆ ಹೇಳ್ತಾರೆ ಹಂಗೆ. ಅದೇ Goa ಗೆ ಹೋಗೋದು ತಪ್ಸಲ್ಲ ಅನ್ಸುತ್ತೆ, ನಾನು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಹೋಗೇ ಹೋಗ್ತೀವಿ.
ನಿನ್ನ ಮೈಂಡ್ ಸೆಟ್ಟಲ್ಲಿ ಹೋಗ್ತೀನಿ ಅಂತ ಇದ್ದರೆ ಹೋಗ್ತೀಯಾ, ನಿನ್ನ ಮೈಂಡ್ ಸೆಟ್ಟಲ್ಲಿ ಹೋಗ್ತೀವೋ ಇಲ್ವಾ ಅಂದರೆ ಪಕ್ಕ.
ಇಲ್ಲ ನನ್ನ ಪಕ್ಕ ನನ್ನ ಮನಸ್ಸಲ್ಲಿ ಇದೆ ಗೈಸ್, ನಾವು ಹೋಗೇ ಹೋಗ್ತೀವಿ ಅಂತ ಅಂದ್ಬಿಟ್ಟು.
ಹ್ಞೂ ನೋಡಿ ಗೈಸ್, ಈ ಥರ ಇದೆ ಲಕ್ಷ್ಮಿ, ಬೆಳ್ಳಿ ಲಕ್ಷ್ಮಿ. ಸೊ ಫೈನಲಿ ಡಿಸೈಡ್ ಮಾಡಿದ್ದೀವಿ ಗೈಸ್ Goa ಗೆ ಹೋಗ್ಬೇಕು ಅಂತ. ಇವರು
ಫೈನಲಿ Goa ಗೆ ಹೋಗ್ತಾ ಇದ್ದೀವಿ ಗೈಸ್.
ಟ್ರಾವೆಲ್ ಏಜೆನ್ಸಿ ಅವರು ಫ್ಯಾಮಿಲಿ ಜೊತೆ ಯಾಕೆ ಬನ್ನಿ ಅಂತ ಹೇಳ್ತಾರೆ ಅಂತ ಗೊತ್ತಾಯ್ತು ಗೈಸ್. ಫ್ಯಾಮಿಲಿ ಜೊತೆ ಹೆಂಡತಿ ಜೊತೆನೇ ಬನ್ನಿ ಅಂತ ಕರೆದಿದ್ರು ಅವರು, ಯಾಕೆ ಅಂತ ಇವಾಗ ಗೊತ್ತಾಗ್ತೈತೆ. ಒಂದು ಬೆಳ್ಳಿದೊಂದು ದೇವ್ರ ವಿಗ್ರಹ ಕೊಟ್ಬಿಟ್ಟು ಹೆಂಡ್ತಿದ್ನ ತಲೆನ ಮೈಂಡ್ ವಾಶ್ ಮಾಡಿಬಿಡ್ತಾರೆ. ಈ ಥರ ಕೂಪನ್ ಎಲ್ಲ ಕೊಟ್ಟಾಗ ಕರ್ಕೊಂಡೋಗ್ಬಿಟ್ಟು ಅವರು ಚೆನ್ನಾಗಿ ಹೇಳ್ತಾರೆ, ಹಿಂಗೆ ಹಿಂಗಾಗುತ್ತೆ ಹಿಂಗೆ ಹಿಂಗಾಗುತ್ತೆ, ಲಾಸ್ಟಲ್ಲಿ ಅಮೌಂಟ್ ಹೇಳ್ತಾರೆ ಗೈಸ್ ಇಷ್ಟ ಆಗುತ್ತೆ ಅಂತ.
ಫಸ್ಟು ಸೆಲೂನ್ಗೆ ಹೋಗಿ, ಆಮೇಲಿಂದ ರೆಸಾರ್ಟ್ಗೆ ಹೋಗಿ, ಫೈನಲ್ಗೆ Goa ಗೆ ಹೋಗೋದು.
ಅದು Goa ಗೆ ನೆಕ್ಸ್ಟ್ ಮಂತ್ ಫೆಬ್ರವರಿಯಿಂದ ಬುಕ್ಕಿಂಗ್ ಆಗುತ್ತಂತೆ ಗೈಸ್. ಇವಾಗಲೇ ಅದು ಬುಕ್ಕಿಂಗ್ ಇಲ್ಲ, ಅದು ನೆಕ್ಸ್ಟ್ ಮಂತ್ ಫೆಬ್ರವರಿಗೆ ಬುಕ್ಕಿಂಗ್ ಇರೋದು. ಇವಾಗಲಿಂದ ಮುಂಚೆನೇ ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿ ಮೂರು ಸಾವಿರ ವೆಯ್ಟ್ ಮಾಡಬೇಕಂತೆ. ಸೊ ನಮ್ಮ ನವಿ ಅವರು ಫಿಕ್ಸ್ ಆಗಿದ್ದಾರೆ, ಮೂರು ಸಾವಿರ ಕಟ್ಬಿಟ್ಟು ನೆಕ್ಸ್ಟ್ ಮಂತು ಮುಂದಿನ ವರ್ಷಕ್ಕೆ ಬರ್ತಡೇಗೆ ಹೋಗೋಣ ಅಂತವ. ಸೊ ಫೈನಲಿ goa trip ನಮ್ಮದು.
Goa ಹೋಗೋ ಟ್ರಿಪ್ಗಿಂತ ಫ್ಲೈಟ್ ಹೋಗೋ ಡ್ರೀಮೇ ಜಾಸ್ತಿ ಗೈಸ್.
ಅದು ಫ್ಲೈಟಲ್ಲಿ ಕರ್ಕೊಂಡು ಹೋಗ್ತ ಫ್ಲೈಟಲ್ಲಿ ಕರ್ಕೊಂಡು ಹೋಗ್ತಿದ್ರಲ್ಲ, ಅದೊಂದು ಖುಷಿ ನಮ್ಮ ನವಿಗೆ.
ಫ್ಲೈಟಲ್ಲಿ ಹಿಂಗೆ ಹೋಗ್ತಾ ಇದ್ರೆ
ಸಖತ್ತಾಗಿರುತ್ತಲ್ಲ ಅದುವೇ.
ಸೂಪರ್ ಗೈಸ್,
ಕಿಟಕಿ ಪಕ್ಕ ಕೂತಿದ್ರೆ ನೋಡ್ಕೊಂಡು.
ಸೂಪರ್ ಗೈಸ್, ಅದಂತೂ ಮಸ್ತು, ತುಂಬಾ ಖುಷಿ ಆಯ್ತು.
ಹ್ಞೂ
ಅಲ್ಲಿ ಅಲ್ಲಿ ಇರೋರೆಲ್ಲ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಅಲ್ಲಿ ಅವರು ಹೋಗಿದ್ ಮಾತಾಡ್ಸಿದ್ದವರೆಲ್ಲ ವಿಡಿಯೋ ಮಾಡಕ್ ಬಿಡ್ಲಿಲ್ಲ ಅಷ್ಟೇನೆ.
ಹ್ಞೂ ವಿಡಿಯೋ ಮಾಡೋಕೆ ಬಿಡಲಿಲ್ಲ ಆದರೆ ಅವರು.
ಆ ನಮ್ಮ ಮಕ್ಳ ಜೊತೆ ಆಟಾಡ್ಕೊಂಡಿದ್ದೆ, ಅವ್ರು ಮಾತಾಡ್ತಿದ್ದು,
ನೋಡಿ ಬಲೂನ್ ಎಲ್ಲ ಕೊಟ್ಟಿದ್ದಾರೆ ಅವ್ರಿಗೆ. ಹ್ಞೂ
ಅವ್ರ ಜೊತೆ ಮಾತಾಡ್ತಿದ್ದೆಲ್ಲ ತುಂಬಾ ಇಷ್ಟ ಆಯ್ತು ಗೈಸ್. ನನಗೆ ತುಂಬಾ ಖುಷಿ ಆಯ್ತು.
ಓಕೆ ಗೈಸ್, ಈ ವಿಡಿಯೋನ
ಇವತ್ತಿನ ದಿನ ಮರೆಯೋಕೆ ಆಗಲ್ಲ ಗೈಸ್, ಅಷ್ಟು ಖುಷಿ ಆಯ್ತು ನನಗೆ.
ಈ ವಿಡಿಯೋನ ನನಗೆ ನಾಳೆ ಕಂಟಿನ್ಯೂ ಮಾಡ್ತೀವಿ. ನಮ್ಮ ಟೈಮ್ ಆಗಿದೆ ಡ್ಯೂಟಿಗೆ ಹೋಗೋದು, ಸೊ ಹೊರಡಬೇಕು.
ಬಾಯ್ ಗೈಸ್, ಬಾಯ್.
ನೆಕ್ಸ್ಟ್ ಡೇ ಸಿಗ್ತೀನಿ. ಸೊ ನೋಡಿ ಗೈಸ್, ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳಿದ್ನಲ್ವಾ, ಸೊ ನಿನ್ನೆಯಿಂದ ಇದೇ ಡ್ರೆಸ್ಸಲ್ಲಿದ್ದಾರೆ ನಮ್ಮ ಮಕ್ಕಳು. ಬನ್ನಿ ಈ ಕಡೆ, ಅಮ್ಮನ ತೋರಿಸ್ಬೇಕು. ಏನೇ ಮಾಡ್ತಾಯಿದ್ಯಾ? ಸೊ ಹಾಗೆ ಗೈಸ್, ಆ ಚಾನಲಲ್ಲಿ ವೀಡಿಯೋಸ್ ಮಾಡಿ ಮಾಡಿ ಹಾಕ್ತಾಯಿದ್ದಾರೆ ಡೈಲಿ. ಸೊ ನೀವು ಯಾರು ನೋಡಿಲ್ಲ ಅಂದರೆ ಹೋಗಿ ನೋಡಿ, ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ ಚಾನಲ್ನು. ಯಾಕಂದರೆ ಒಂದು ಸಾವಿರ ಒಂದೂವರೆ ಸಾವಿರ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬೇ ಮಾಡ್ಕೋತಾ ಇಲ್ಲ. ಯಾಕೆ ಮೂಗು ಮುಚ್ಚುತ್ತಾ ಇದೆಯಾ? ನಗಾಡ್ಬೇಡ. ಇಬ್ರು ಗೈಸ್ ನೆನ್ನೆ ಅಲ್ಲಿ ಹೊರಗಡೆ ಹೋಗಿದ್ವಲ್ಲ, ಚೆನ್ನಾಗಿ ತಿನ್ಕೊಂಡ್ ಬಂದ್ಬಿಟ್ಟು ಅವ್ರ ಅಮ್ಮ ಮುಖ ಮುಖದ ಹತ್ರನೇ ಹೋಗ್ಬಿಟ್ಟು.
ಮುದು ನಿನ್ ಬಾಯ್ ಎಲ್ಲರಿಗೂ ಇವಾಗ ಮುದು ಅವ್ರಿಗೆ ಇರಿಟೇಟ್ ಆಗುತ್ತೆ ಮುದು, ಆ ಥರ ಎಲ್ಲ ಮಾತಾಡ್ಬೇಡ.
ನಾನೇನು ಹೇಳ್ತೇನಪ್ಪ, ನೀನು ಏನು ಮಾಡ್ತಿದ್ದೆ ಅದು ಹೇಳ್ದೆ ಅಷ್ಟೇ ಅಲ್ವಾ ಗೈಸ್. ನಮ್ಮ ದಿವಾ ಅಂತ ಎಕ್ಸ್ಪ್ರೆಷನ್ ನೋಡಕ್ಕೆ ಹಿಂಗೆ ಅವನೇ ಗೈಸ್ ಇವನು, ಆದರೆ ಗಬ್ಬು ಜಾಸ್ತಿ. ಅಲ್ಲಿ ಕೊಟ್ಟಿದ್ರಲ್ಲ ಬಲೂನ್, ಅದೇ ಬಲೂನಲ್ಲಿ ಆಟ ಆಡ್ತಾ ಇದ್ದೀನಿ ಗೈಸ್. ಹಾಗೆ ಆ ಚಾನಲ್ ಒಂದು ಪ್ರ್ಯಾಂಕ್ ಮಾಡಿ ವಿಡಿಯೋ ಹಾಕಿದ್ವಿ, ನೋಡಿಲ್ಲ ಅಂದರೆ ನೋಡಿ ಗೈಸ್ ಹೋಗ್ಬಿಟ್ಟು. ನಮ್ಮ ನವೀನ ಫುಲ್ ರೇಕ್ಸ್ ಹಾಕ್ಬಿಟ್ಟಿದ್ದೀನಿ ಆ ವಿಡಿಯೋದಲ್ಲಿ ಅಲ್ವಾ ಮಕ್ಕಳ? ನೋಡಿ ಗೈಸ್, ನಮ್ಮ ಗಿಡಗಳೆಲ್ಲ ಮಳೆಗಾಲ ಅಲ್ವಾ, ಚೆನ್ನಾಗಿ ಬೆಳ್ಕೊಂಡಿದೆ. ತುಳಸಿ ಗಿಡನ ಸುಮ್ಮನೆ ಇದರಲ್ಲಿ ಹಿಂಗೆ ಬೀಜ ಒಣಗಿತ್ತಲ್ಲ ಗೈಸ್, ಹಿಂಗೆ ತಗೊಂಬಂದ್ಬಿಟ್ಟು ಸುಮ್ಮನೆ ಹಿಂಗೆ ಉದುರಿಸಿದೆ ಗೈಸ್. ಎಷ್ಟು ಹುಟ್ಟಿದೆ ನೋಡಿ. ನೆಲ ಎತ್ಕೊಳ್ಳೋಣ, ಕಸ ಗುಡಿಸ್ಕೋತಾರ ನಮ್ಮ ನವಿ. ಈ ಪಾಟ್ಗಳೆಲ್ಲ ನಾವು ಮನೇಲಿ ಇಟ್ಕೊಂಡಿದ್ದು ಗೈಸ್ ಅವಾಗ ಒಂದು ಟೈಮಲ್ಲಿ, ಆಮೇಲೆ ಮನೆ ಮುಂದೆ ಇಟ್ಕೊಂಡಿದ್ದು.
ಮಕ್ಕಳು ದೊಡ್ಡವರಾಯ್ತಾ ಆಯ್ತಾ ಆಯ್ತಾ ಎಲ್ಲ ಹೊರಗಡೆ.
ದೊಡ್ಡವರಾಯ್ತು ಆಯ್ತಾ ಎಲ್ಲ ಆಚೆ ಕಡೆ ಸೈಡಿಗೆ. ಇವಾಗ ನೋಡ್ರೆ ನಮ್ಮ ನವಿ ಬೇಡಕ್ಕೆ ಬೇಡ, ಬೇಕಾದ್ರೆ ಯಾರಿಗಾರು ಕೊಟ್ಬಿಡಿ ಅಂತಾರೆ ಹಂಗೆ.
ಈ ಮಳೆ ಬರೋದ್ರಿಂದ ಏನು ಹಿಂಸೆ ಇಲ್ಲ.
ಹಾಂ, ಮಳೆಗಾಲದಲ್ಲಿ ಏನು ನಿಮಿಷ ಎರಡೇ ಟೈಮ್ ನೀರು ಹಾಕ್ಬೇಕು, ಒಣಗೋಯ್ತಾವೆ ಗೈಸ್ ನೀರು ಹಾಕಿಲ್ಲ ಅಂದರೆ.
ಈ ಬೇಸಿಗೆಗಾಲದಲ್ಲಿ ನಮ್ಮನೆಯವ್ರು ಹಿಂಸೆ ಕೊಟ್ಟು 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 ಹಾಕ್ಸ್ಬೇಕು.
ಇವಾಗ ನೀರೇ ಹಾಕಿಲ್ಲ ನಾವು, ಹಾಕ್ತಾನೂ ಇಲ್ಲ.
ಮಳೆ ಬರೋದಲ್ಲ ಗೈಸ್, ಸದ್ಯ ಹಾಕಂದ್ರೆ
ಹ್ಞೂ ನೋಡಿ ಗೈಸ್, ನಾವು ಇಲ್ಲೆಲ್ಲ ಎತ್ತಿಕ್ತಾ ಇದ್ವಿ. ಈ ಖುಷಿ ಇದ್ದನು ಬಕೆಟಲ್ಲಿ ನೀರು ಎತ್ಕೊಂಬತ್ತಾ ಇದ್ದಾನಲ್ಲ ಅಷ್ಟು.
ಮನೆ ತುಂಬ ಚೆಲ್ಲಿರ್ತಾರೆ ಮತ್ತು ನನ್ನ ಕೈಲಿ ಆಗಲ್ಲ.
ಬನ್ನಿ ನೋಡೋಣ. ನೋಡಿ ಗೈಸ್, ಇಲ್ಲಿಂದ ಏಕ ಚಲ್ಕೊಂಬಂದ ವಾಪಸ್ ತಗೊಂಡೋದ ದಿವ ಬೈಕೊಂಡು ಏಕ ಚಲ್ಕೊಂಡು ಬಂದಾನ. ಅಯ್ಯೋ ಜಾರು ಬಿದ್ದಿರ ಮಕ್ಕಳ, ನಮ್ಮ ಖುಷಿ ಅಂತನು. ನಮ್ಮಪ್ಪ ಎಲ್ಲ ರೆಡಿ ಮಾಡ್ತಾರೆ, ನೀರು ಹಾಕಂದ ನಾನು ಗಿಡಕ್ಕೆ, ನಾನು ದಿವಂಗೆ ಹೇಳ್ಕೊಟ್ಟಿದ್ದೆ.
ನೋಡಿ ಎಷ್ಟು ಚೆನ್ನಾಗಿದೆ ಗಿಡ.
ಸೊ ಹಾಗೆ ಇಲ್ಲಿ ನಮ್ಮದು ಕೆಳಗಡೆ ಮನೆಯವ್ರ ಗಿಡಗಳು ನೋಡಿ ಗೈಸ್, ಚೆನ್ನಾಗಿದ್ದಾವೆ.
ಇಲ್ಲಿ ತುಂಬ ಗಿಡಗಳಿದ್ದಾವೆ ಗೈಸ್, ನಮ್ಮ ಹತ್ರ ಕಡಿಮೆ ಗಿಡಗಳಿದ್ದಾವೆ.
ಅದನ್ನೇ ಜಾಸ್ತಿ ಅನ್ಬಿಡು.
ಕೆಳಗಡೆ ಮನೆಯವ್ರು ಯಾರು ಕೇಳಿದ್ರೆ ತುಳಸಿ ಗಿಡ ಕಿತ್ಕೊಂಡು ಹೋಗೋ ಕೇಳು. ಓಕೆ,
ಅವ್ರು ನಾವು ಕೇಳಲ್ಲ, ಕಿತ್ಕೊಂಡು ಹೋಗ್ತಾರೆ.
ಅಕಸ್ಮಾತ್ ಕೇಳಿದ್ರೆ ಕಿತ್ಕೊಂಡು ಹೋಗೋಣ. ಹಾಂ, ಹಾಕೊಳ್ಳಿ,
ನಾನೇನು ಹೇಳಲ್ಲ ಆ ಥರ.
ಬೇಡ ಅಂತ.
ಅವ್ರು ಏನಾರ ಮಾಡ್ತಾರೆ, ನಾನೇನು ಹೇಳಲ್ಲ.
ನೋಡಿ ಗೈಸ್, ಬಟ್ಟೆ ಬಟ್ಟೆ
ಏಯ್ ಇವಾಗ ನಗಡೋದು
ನೋಡ್ತಾ ಇದೀವಿ ಇಲ್ಲಿ. ಹೆಂಗ್ ನಗಡದ ಖುಷಿ, ಹೊರ್ದಾಗ್ತಾ ನಿನ್ನ ಬಟ್ಟೆನ, ಹೊಸ ಬಟ್ಟೆ.
ಹೊಡಿತೀನಿ ಪಪ್ಪು, ನಾನು ನಿಜ ಹೊಡಿತೀನಿ ನಿಂಗೆ.
ಬಿಡು ಬಿಡು, ಕೈ ಬಿಡು, ಕೈ ಬಿಡು, ಅರ್ಧ ಆಗತ್ತೆ. ದಿವಿ ನೆಲಕ್ಕೆ ಬೀಳಿಸ್ದಂಗೆ ಹಾಕು. ಹಾಂ, ಓಕೆನಾ? ಹ್ಞೂ, ನಿಧಾನಕ್ಕೆ ಹಾಕಂಗೆ. ಗೋಜ್. ಸೊ ಇಲ್ಲಿ ಚೆಲ್ಲಿದ್ರಲ್ಲ ಗೈಸ್, ಒರೆಸ್ಕೊತಾ ಇದ್ದಾರೆ. ನವಿ, ಏನಮ್ಮ ಮನೆಯಲ್ಲಿ ಹಿಂಗೆ ಗಲೀಜು ಮಾಡಿದ್ದೀರಾ? ಸೊ thank you ಕೊಡು. Congratulations, twenty three K followers ಆಗಿದ್ದಾರೆ ನಿಮ್ಮ ಇನ್ಸ್ಟಾಗ್ರಾಮಲ್ಲಿ.
ಹೇಗೆ? Thank you, thank you, thank you so much.
ಯಾರಿಂದ ಇದ್ದೆಲ್ಲ?
ನನ್ನಿಂದ.
ಸೊ ಅದಕ್ಕೆ ನಿನಗೋಸ್ಕರ ವಿಶ್ ಮಾಡ್ತಾಯಿದ್ದೀನಿ. ಈ ಟ್ವೆಂಟಿ ತ್ರೀ ಕೆ ಬೇಗ ಟೂ ತರ್ಟಿ ಕೆ ಆಗಲಿ. ಸೊ ಟೂ ತರ್ಟಿ ಕೆ ಬೇಗ ಟೂ ಮಿಲಿಯನ್ ಆಗಲಿ. ಓಕೆನಾ?
ಓಕೆ.